Shri Maharshi Valmiki ನಾಯಕ ಸಂಘ, ನೌಕರರ ಸಂಘ, ಯುವ ಘಟಕ ಹಾಗೂ ಶಹರ ಘಟಕದ ವತಿಯಿಂದ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಶ್ರೀ ಗುರು ಮಹರ್ಷಿ ವಾಲ್ಮೀಕಿ ಅವರ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿ ಪೂರ್ಣಕುಂಭ ಹೊತ್ತ ಮಹಿಳೆಯರು ಮೆರವಣಿಗೆಯಲ್ಲಿ ಭಕ್ತಿಯಿಂದ ಹೆಜ್ಜೆಯನ್ನ ಹಾಕಿದರು. ಅದೇ ರೀತಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಆಯೋಜಿಸಲಾಗಿದ್ದ ಭಜನೆ ಮೇಳ, ಚಾಂಜ್ ಮೇಳ, ಡೊಳ್ಳಿನ ಕುಣಿತ, ಡೊಳ್ಳಿನ ವಾಲಗ ಸೇರಿದಂತೆ ಡಿಜೆ ಸದ್ದಿಗೆ ಮಹಿಳೆಯರು, ಮಕ್ಕಳು ಕುಣಿದು ವಿಜೃಂಭಿಸಿದರು.
ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರದಿಂದ ಆಗ್ತಾ ಇದೆ. ಇನ್ನೂ ಕೂಡ ನಾವೆಲ್ಲ ಎಲ್ಲೇ ಇನ್ನೇ ನಾವೆಲ್ಲ ಹಿಂದೇಟ್ ಹಾಕ್ತಕ್ಕಂಥದ್ದು. ಸರ್ಕಾರ ಕೂಡ ಸೌಲಭ್ಯಗಳು ಕೊಟ್ಟರು ಕೂಡ ನಾವು ಅದನ್ನ ಸರಿಯಾದ ರೀತಿಯಲ್ಲಿ ಪಡೆದುಕೊಳ್ಳದೆ ಇನ್ನೂ ಕೂಡ ನಮ್ಮ ಶೈಕ್ಷಣಿಕವಾಗಿ ಹಿಂದೇಟ್ ಹಾಕ್ತಕ್ಕಂಥದ್ದು ಕೆಲಸ ಆಗ್ತಾ ಇದೆ ಸಮಾಜದಲ್ಲಿ. ಅದು ಆಗ್ಬಾರ್ದು. ಇನ್ನೂ ಕೂಡ ನಾವೆಲ್ಲ ಹೆಚ್ಚಿನ ರೀತಿಯಲ್ಲಿ.
ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಪೂಜ್ಯರಾದ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿ, ಇಂದು ಸಮಾಜದಲ್ಲಿ ಕಷ್ಟಕ್ಕೆ ಕರೆಯಬೇಡಿ, ಊಟಕ್ಕೆ ಮರೆಯಬೇಡಿ ವ್ಯಾಖ್ಯಾನ ಸತ್ಯವಾಗಿದೆ. ಶಾಸಕರೇ, ನಿಮಗೆ ರಾಜಕೀಯ ಮಾಡಲು ಮೀಸಲಾತಿ ಬೇಕು, ಇತರೆ ಕೆಲಸಕ್ಕೆ ಮೀಸಲಾತಿ ಬೇಕು. ಸಮುದಾಯಕ್ಕೆ ತೊಂದರೆ ಬಂದಾಗ ಯಾರು ತುಟಿ ಪಿಟಿಕ್ ಅನ್ನೋದಿಲ್ಲ, ಬೇಸರ ವ್ಯಕ್ತಪಡಿಸಿದರು. ನಂತರ ವೇದಿಕೆ ಅಲಂಕರಿಸಿದ ಗಣ್ಯಮಾನ್ಯರು ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಜೈಲಿಗೆ ಹಾಕ್ತೀವಿ ಅಂತ ಒಂದು ಕಾಯ್ದೆ ಬಂದ್ಬಿಡ್ತು. ನಿಮ್ಮ ಕೈಲಿರ್ತಕ್ಕಂಥ ಆಯುಧಗಳು ಎಲ್ಲಿ ಹೋದ್ವು ಈಗ? ನಿಮ್ಮ ಕೈಯೊಳಗೆ ಏನಿದ್ವು? ಏನಿದ್ವು? ಶಸ್ತ್ರಾಸ್ತ್ರಗಳಿದ್ವು. ಈಗೆಲ್ಲ ಮಹಾತ್ಮರು, ಎಲ್ಲ ಮುಖ್ಯ ಅತಿಥಿಗಳು ಏನು ಹೇಳಿದ್ರು ನಿಮಗೆ? ನಿಮಗೆಲ್ಲ ಏನು ಹೇಳಿದ್ರು? ನೀವೆಲ್ಲ ಶಾಸ್ತ್ರ ಕಲ್ಕೊಳ್ರಪ್ಪ, ಶಿಕ್ಷಣವಂತರಾರಿ ಅಂತ ಹೇಳಿ ಸಂದೇಶ ಕೊಟ್ಟರು. ಮಹರ್ಷಿ ವಾಲ್ಮೀಕಿಯವರು ತ್ರೇತಾಯುಗದಲ್ಲೇ ಶಸ್ತ್ರವನ್ನು ಕೈಬಿಟ್ಟು ಶಾಸ್ತ್ರವನ್ನು ಕಲ್ತರು, ಸಂದೇಶ ಕೊಟ್ಟರು. ಲೇಖನ ಹಿಡಿದರೆ ಮಹರ್ಷಿ ವಾಲ್ಮೀಕಿ ಅಂತೇಳಿ ಅವತ್ತು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರಾಮಕೃಷ್ಣ ದೊಡ್ಡಮನಿ, ಮುಖಂಡರಾದ ಸಣ್ಣವೀರಪ್ಪ ಹಳ್ಳೆಪ್ಪನವರ, ಡಾಕ್ಟರ್ ಲಕ್ಷ್ಮಣ್ ಪೂಜಾರ, ರಾಮಣ್ಣ ಕೋಳಿ, ಕೆವಿ ಹಂಚಿನಾಳ, ರಾಜಶೇಖರ ತಳವಾರ, ಉದಯಕುಮಾರ್ ತಳವಾರ, ಭೀಮಣ್ಣ ಗೋಸ್ಲೂರ್, ಮೈಲಾರಪ್ಪ ಕಲಕೇರಿ, ಧ್ರುವಕುಮಾರ್ ಹೂಗಾರ್, ಶ್ರೀ ಡಾಕ್ಟರ್ ಕುಮಾರಸ್ವಾಮಿ ಹಿರೇಮಠ್, ಎವೈ ನವಲಗುಂದ, ನಾಗೇಶ್ ಹುಬ್ಬಳ್ಳಿ, ಗೋವಿಂದಪ್ಪ ಬಾಗೇವಾಡಿ, ಬಿಎನ್ ರಾಟಿ, ಬಸವರಾಜ ದೇಸಾಯಿ, ಶ್ರೀಮತಿ ಪವಿತ್ರ ಕಲ್ಕೂಟಿಗರ, ಈಶಪ್ಪ ರಂಗಪ್ಪನವರ, ಶ್ರೀಮತಿ ಕವಿತಾ ನಾಯ್ಕರ, ಶ್ರೀಮತಿ ಲತಾ ಲಾಲ್ಪಡಿ, ಶ್ರೀಮತಿ ಸವಿತಾ ಸಾಸವೆಹಳ್ಳಿ, ನಾಗರಾಜ್ ಹೊಂಬಳಗಟ್ಟಿ ಹಾಗೂ ಅನೇಕ ಮುಖಂಡರು, ಸಮಾಜದ ಗುರು ಹಿರಿಯರು, ಪದಾಧಿಕಾರಿಗಳು, ಯುವಕ ಮಿತ್ರರು, ಮಾತೆಯರು ಉಪಸ್ಥಿತರಿದ್ದರು. Odachappa Tegare, 9 live news, Gadag.